ಜೈ ಶ್ರೀರಾಮ್. ಬಸವ ಕಲ್ಯಾಣದ ಮಹಾಜನತೆಯಲ್ಲಿ ಕೇಳಿಕೊಳ್ಳೋದೇನೆಂದ್ರೆ, ನಮ್ಮ ಬಸವ ಕಲ್ಯಾಣದ ಆರಾಧ್ಯ ದೈವ, ಪವಿತ್ರ ಸ್ಥಳ, ಶಕ್ತಿಯ ಪೀಠ ಹನುಮದೇವರ ಗುಡ್ಡ ಮುಂಡೆಪಾಳೆಯಲ್ಲಿ ನಮ್ಮ ಬಜರಂಗ ದಳದ ವತಿಯಿಂದ ಹಮ್ಮಿಕೊಂಡಿರುವ ಹನುಮ ಮಾಲೆ ಯುಕ್ತ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಸಹಸ್ರ ದೀಪೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದೇ ಸೋಮವಾರ, ಅಂದರೆ ನಾಳೆ ದಿವಸ ಸಾಯಂಕಾಲ 6 ಗಂಟೆ 30 ನಿಮಿಷಕ್ಕೆ ಸಹಸ್ರ ದೀಪೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಇಡೀ ನಮ್ಮ ದೇವಸ್ಥಾನ ಸುತ್ತಮುತ್ತಲೆಲ್ಲ ದೀಪ ಹಚ್ಚುವ ಮೂಲಕ ಬೃಹತ್ವಾದಂಥ ಒಂದು ದೀಪೋತ್ಸವ ಕಾರ್ಯಕ್ರಮ ಜರುಗಲಾಗದು. ಹಾಗಾಗಿ ದಯಮಾಡಿ ಎಲ್ಲ ನಮ್ಮ ಹನುಮನ ಭಕ್ತರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ, ಜೊತೆಗೂಡಿ ಧರ್ಮದ ಕಾರ್ಯಕ್ಕೆ ಕೈ ಜೋಡಿಸಿ ನಮ್ಮೆಲ್ಲರ ಜೊತೆಗೆ ಸಹಕರಿಸಬೇಕಾಗಿ ಕೇಳಿಕೊಳ್ಳುತ್ತೇವೆ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.